ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Kubota M U four five zero one ಅನ್ನೋ ಒಂದು ನಲವತ್ತೈದು ಎಚ್ ಪಿಯ ಗಾಡಿ ಮಾರಾಟಕ್ಕಾದ್ರೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ನ್ಯೂ ಮಾಡಲ್ ಗಾಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ, ಓನರ್ ನಂಬರ್ ಎಲ್ಲ ಕೊಡ್ತೇನೆ. ಅದಕ್ಕೆ ಮುಂಚೆ ಇನ್ನೂ ಹಲವಾರು ಇದೇ ರೀತಿಯ ಒಳ್ಳೊಳ್ಳೆ ಕಡಿಮೆ ಬೆಲೆ ಟ್ರ್ಯಾಕ್ಟರ್ಗಳ ಅವಶ್ಯಕತೆ ಇದ್ದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು, tractor, ಟ್ರಾಲಿಗಳು ಮಾರಾಟಕ್ಕೆ ಇದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಕಳಿಸಿ, ಯಾರು ಕೂಡ ಕಾಲ್ ಮಾಡಬೇಡಿ, ಕಾಲ್ ಮಾಡೋ ಅವಶ್ಯಕತೆ ಇಲ್ಲ, ಸ್ವಿಚ್ ಆಫ್ ಇರುತ್ತೆ. ಫೋಟೋ ಕಳಿಸಿದ್ರೆ ನಾವೇ ಕಾಲ್ ಮಾಡ್ತೀವಿ, ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆಲ್ಲರೂ ತಿಳಿಸ್ತೇವೆ. ನಿಮ್ಮ tractor ಕೂಡ ಎರಡರಿಂದ ಮೂರು ದಿನದಲ್ಲೆಲ್ಲ ಸೇಲ್ ಮಾಡಿಸ್ಕೊಡ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಒಂದು tractor ಬಗ್ಗೆ ಮಾಹಿತಿ ಬರ್ತೇನೆ. tractor ಬಂದಾಗಲೇ ಹೇಳಾಗೆ M U four five zero one ಗಾಡಿ, ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಸ್ನೇಹಿತರೆ, ಟೂ ತೌಸಂಡ್ ಟ್ವೆಂಟಿ ತ್ರೀ ಮಾಡಲು, ಅಂದರೆ ಎರಡು ವರ್ಷದ ಗಾಡಿ ಇದೆ ಸ್ನೇಹಿತರೆ. ಇದು ಗಾಡಿ ಓನರ್ ಬಂದು ಯಾರು ತೊಗೊಳ್ತಾರೋ ಅವರೇ ಫಸ್ಟ್ ಓನರ್ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾರು ತೊಗೊಳ್ತಾರೋ ಅವರೇ ಫಸ್ಟ್ ಓನರ್ ಆಗ್ತಾರೆ ಈ ಒಂದು tractor. ಶೋರೂಮ್ ಕಂಡೀಷನ್ ಹೊಂದಿರತಕ್ಕಂಥ ಈ ಒಂದು ಗಾಡಿ. ಗಾಡಿ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥ ಈ ಒಂದು tractor. ಇನ್ನು ರನ್ನಿಂಗ್ ಅವರ್ ಬಂದು ಆರುನೂರ ಇಪ್ಪತ್ತೈದು ಅವರ್ tractor ರನ್ ಆಗಿದೆ ಸ್ನೇಹಿತರೆ, ಕೇವಲ ಆರುನೂರ ಇಪ್ಪತ್ತೈದು ಅವರ್ tractor ರನ್ ಆಗಿರ್ತಕ್ಕಂಥದ್ದು. ಇನ್ನು ಈ ಒಂದು tractor ಬಂದು ಪವರ್ ಸ್ಟೇರಿಂಗ್ ಇದೆ, power steering, oil brake, oil clutch ಹೊಂದಿರತಕ್ಕಂಥ ಒಂದು ಗಾಡಿ. ಇನ್ನು ಗಾಡಿಗೆ ಬಂದು ಜಮಖಂಡಿಯ ವುಡ್ಡು ಬಂಪರ್ ಎಲ್ಲ ಕಟ್ಸಿದ್ದಾರೆ ಸ್ನೇಹಿತರೆ. ಎಂ ಪಿ ಪ್ಲೇಯರ್ ಇದೆ, ಮತ್ತೆ ನಾಲ್ಕು ಇಂಚಿನ ಸಾರಿ ಹನ್ನೆರಡು ಇಂಚಿನ ನಾಲ್ಕು ಸ್ಪೀಕರ್ ಇದೆ. ಎಲ್ಲ ಸೇರಿ ಯಾವ ತರ ಇದೆ ಇವಾಗ ಫೋಟೋದಲ್ಲಿ ನೋಡ್ತಿರಲ್ಲ ಅದೇ ತರ ಗಾಡಿ ಲೊಕೇಶನ್ ಅಲ್ಲಿ ನೋಡಿದ್ರು ಕೂಡ ಹಿಂಗೆ ಇದೆ ಅಂತ ಓನರ್ ಹೇಳ್ತಿದ್ದಾರೆ. ನೋಡ್ರಿ, ಯಾರಿಗೆ ಇಷ್ಟ ಆಗುತ್ತೋ ಅಂತವ್ರು ಖರೀದಿ ಮಾಡ್ಬೋದು ಸ್ನೇಹಿತರೆ. ಇನ್ನು ಈ ಒಂದು ಡ್ರಾ tractor ನ ಲೊಕೇಶನ್ ಬಂದು ಬಿಜಾಪುರ ಜಿಲ್ಲೆಯಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಬಿಜಾಪುರ ಜಿಲ್ಲೆಯಲ್ಲಿ ಈ ಒಂದು tractor ಮಾರಾಟಕ್ಕಿರ್ತಕ್ಕಂಥದ್ದು. ಇನ್ನು ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಆರು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಆರು ಎಂಬತ್ತ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಇನ್ನು ಹೆಚ್ಚು ಕಡಿಮೆ ಆಗುತ್ತೆ, ಇದೇನು ಫೈನಲ್ ಆಗಲ್ಲ, ಇನ್ನು ಕಡಿಮೆ ಮಾಡೇ ಕೊಡ್ತೀರ. ಆರು ಎಂಬತ್ತು ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಲೊಕೇಶನ್ಗೆ ಗಾಡಿ ನೋಡ್ಕೊಳ್ಳಿ, ಗಾಡಿ ಕಂಡೀಷನ್ ನೋಡ್ಕೊಂಡು ಬೆಲೆ ಮಾತಾಡ್ಕೊಂಡು ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಗಾಡಿ ಬಂದು ನಲವತ್ತೈದು ಎಚ್ ಪಿ ಗಾಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರಾಶಿ ಮಿಷನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.